Hi hello, welcome back to my channel. ನಾನಿವತ್ತು ಶನಿವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸಂಜೆನೇ ಅಕ್ಕ ಮನೆಗೆ ಬಂದೆ. ಇನ್ನೇನು ಯಜಮಾನ್ರು ಊರಿಗೆ ಹೋದ್ರಂತೂ ತುಂಬ ಬ್ಯುಸಿ ಆಗ್ತೀಯಾ, ಬಂದು ಹೋಗು ಮನೆಗೆ, ತುಂಬ ದಿನ ಆಯಿತು ಅಂತ ಹೇಳಿದರು. ನಾನು ಇನ್ನೇನು ಬಹಳ ದಿನವೇ ಆಗಿತ್ತಲ್ವಾ, ಬಂದೋಗೋಣ ಅಂತೇಳಿ ಅಕ್ಕ ಮನೆಗೆ ಬಂದೆ. ಇವತ್ತು ಶನಿವಾರ ಸಂಜೆ ಭಾವ ಹೋಗಿ ಚಿಕನ್ ತೊಗೊಬಂದರು. ನಮ್ಮೂರಲ್ಲಿ ಪಕ್ಕದಲ್ಲೇ ಕೋಳಿ ಫಾರಮ್ ಇದೆ, ಅಲ್ಲೋಗಿ ಮೊಟ್ಟೆ ಕೋಳಿ ತೊಗೊಬಂದರು. ಏನಂದರೆ ನಾವು ಡೈಲಿ ಅಂಗಡಿಗೆ ಹೋದರೆ ಎಷ್ಟು 130 140 ರೂಪಾಯಿ 1 kg ಮೊಟ್ಟೆ ಕೋಳಿ ಚಾರ್ಜ್ ಮಾಡ್ತಾರೆ. ಆದರೆ ಡೈರೆಕ್ಟ್ ಫಾರ್ಮಲ್ಲಿ ಹೋಗಿ ತೊಗೊಬಂದಿದ್ದಕ್ಕೆ 105 ರೂಪಾಯಿ ಅಷ್ಟೇ ಆಯಿತು. ಅದ್ರ ಜೊತೆಗೆ ಮೊಟ್ಟೆ ಕೂಡ ತೊಗೊಬಂದರು. ನಾವಿಲ್ಲಿ ಅಂಗಡಿಗಳಲ್ಲಿ ತೊಗೊಳೋದಾದರೆ 7 ರೂಪಾಯಿ 8 ರೂಪಾಯಿ ಮೊಟ್ಟೆ ಚಾರ್ಜ್ ಮಾಡ್ತಾರೆ ಒಂದಕ್ಕೆ. ಆದರೆ ಫಾರ್ಮಲ್ಲಿ ಡೈರೆಕ್ಟ್ ತೊಗೊಬಂದಿದ್ದಕ್ಕೆ ಬಂದು 5 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ತೊಗೊಬಂದರು, ಅಲ್ಲೇ ಕ್ಲೀನ್ ಮಾಡಿಸ್ಕೊಂಬರೋಣ ಅನ್ನೋ ಅಷ್ಟೊತ್ತಿಗೆ ಜನ ಅಂತೂ ತುಂಬಾ ರಶ್ ಇದ್ರಂತೆ. ಹಾಗಾಗಿ ಇನ್ನೇನು ಅವರೇ ಫ್ರೀ ಇದ್ರಲ್ವ, ಮನೇಲೇ ಮಾಡ್ಕೊಂಡ್ರಾಯ್ತು ಅಂತ ತೊಗೊಬಂದು ಅವ್ರು ಫುಲ್ ಕುತ್ಕೊಂಡು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ದಾರೆ. ನೋಡಿ ಹೆಂಗೆ ಕ್ಲೀನ್ ಮಾಡ್ತಿದ್ದಾರೆ ಅಂತ. ಮತ್ತು ಕೋಳಿ ಮನೆಗೆ ತೊಗೊಬಂದು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಇರ್ಸು ಮುರ್ಸು ಆಗುತ್ತೆ. ಆದ್ರೂ ಒಂದು ಕಡೆ ಫ್ರೆಶ್ ಥರ ಫೀಲ್ ಆಗುತ್ತಲ್ವ. ನಾವು ಅಂಗಡೀಲಿ ತರೋದಕ್ಕಿಂತ ಅದಕ್ಕಿಂತ ಜಾಸ್ತಿ ಫ್ರೆಶ್ ಆಗುತ್ತೆ. ಅವ್ರು ತೊಗೊಂಬಂದು ಅವರೇ ನೀಟಾಗೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಡೋದ್ರಿಂದ ಫ್ರೆಶ್ ಥರ ಫೀಲ್ ಆಗುತ್ತೆ. ನೋಡ್ಬೋದು, ಇದು ಬಂದು ಚಿಕ್ಕದೇ ಹಳ್ಳಿ, ಒಂದು 50-60 ಮನೆಗಳಿರ್ಬೋದು ಅಷ್ಟೇ, ಇದಕ್ಕಿಂತ ಏನು ಜಾಸ್ತಿ ಇಲ್ಲ. ಪುಟ್ಟ ಹಳ್ಳಿನೇ ಇದು. ಮನೆಗಳೆಲ್ಲ ಇಂಪ್ರೂವ್ ಆಗಿದೆ. ಚಿಕ್ಕ ಹಳ್ಳಿ, ಒಂದು 40-50 ಮನೆಗಳಿದ್ದಾವೆ ಅಷ್ಟೇ. ಇವರು ನಮ್ಮ ಅಕ್ಕ ಮತ್ತು ಅಕ್ಕನ ಮಗ, ಅಂದರೆ ನಮ್ಮ ಆಂಟಿ ಮಗ, ಆಂಟಿ ಮಗಳು ಅವರು. ನೋಡಿ ಆಯಿತು, ಅದೆಲ್ಲ ಪೂರ್ತಿ ಆಗಿದ್ದಾಯಿತು. ಅದನ್ನೆಲ್ಲ ಒಂದು ಕೋಳಿ ಕ್ಲೀನ್ ಮಾಡ್ತಿದ್ದಾರೆ, ಇನ್ನೊಂದು ಕೋಳಿನೂ ಕೂಡ ನೀರಿಗೆ ಕಾಯಕ್ಕಿಟ್ಟಿದ್ದಾರೆ. ಇದು ನೋಡಿ, ಇದು ಬಂದು ಬೆಂಕಿನಲ್ಲಿ ಸೀತಿದ್ದಾರೆ. ಅದು ಒಂಥರ ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ ನನಗಂತೂ. ನಮ್ಮ ಮನೆಯಲ್ಲೆಲ್ಲ ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಒಲೆಯಲ್ಲಿ ಅಡುಗೆ ಮಾಡ್ತಿದ್ರಲ್ವ, ಕೋಳಿ ತೊಗೊಬಂದ್ಬಿಡೋರು, ಮನೇಲೇ ತಂದು ಅದನ್ನೆಲ್ಲ ಪುಕ್ಕ ಅದೆಲ್ಲ ಕೂದಲೆಲ್ಲ ಕಿತ್ತು ಅದನ್ನೆಲ್ಲ ಸೀದು ಅದರಲ್ಲೇ ಒಲೆಯಲ್ಲೇ ಅಡುಗೆ ಮಾಡ್ತಿದ್ರು. ಅದೊಂದು ಫೀಲ್ ಚೆನ್ನಾಗಿರುತ್ತಲ್ವ. ಏನೇ ಎಷ್ಟೊಂದು ಫೆಸಿಲಿಟೀಸ್ ಇವಾಗಿದ್ರೂ ಅದೊಂದು ಮೆಮೊರೀಸ್ ಎಲ್ಲ ಅದೊಂಥರ ಚೆನ್ನಾಗಿರುತ್ತಲ್ವ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ, ಅವರೇ ಸೀತಾ ಇರ್ತಾರೆ, ಅದೆಲ್ಲ ಗೊತ್ತು ಅವರಿಗೆ, ಅದೆಷ್ಟು ನೀಟಾಗಿ ಮಾಡ್ತಿದ್ದಾರೆ, ಇಷ್ಟು ಮಾಡ್ತಿದ್ದಾರೆ. ಮತ್ತು ಬೇರೆ ಮಕ್ಳುಗಳೆಲ್ಲ ಪಕ್ಕದ ಮನೆಯವರು ಮತ್ತು ನಮ್ಮ ಅಕ್ಕನ ಮಗ ನೋಡ್ತಾ ಇದ್ದಾರೆ ಏನು ಮಾಡ್ತೀರ ಅಂತೇಳಿ. ನೋಡಿ ಇಲ್ಲಿ ಅವ್ರು ನಮ್ಮ ಭಾವ ಮತ್ತು ಅವ್ರ ಅಣ್ಣ ತಮ್ಮ ಇಬ್ಬರು ಕ್ಲೀನ್ ಮಾಡ್ತಾಯಿದ್ದಾರೆ. ಒಂದೊಂದೇ ಅದು ಪಾರ್ಟ್ ಪಾರ್ಟ್ಸ್ ಎಲ್ಲ ಕ್ಲೀನ್ ಮಾಡಿ ಮಾಡ್ತಿದ್ದಾರೆ. ಫೈನಲಿ ಚಿಕನ್ ರೆಡಿ ಆಯಿತು, ತೊಳೆದಿದ್ದಾಯಿತು. ಈ ಕಡೆ ಡ್ರೈ ಮಸಾಲೆ ಕೂಡ ರೆಡಿ ಮಾಡಿ ಗ್ರೈಂಡ್ ಮಾಡಿಕೊಂಡು ಸಾಂಬಾರು ಒಗ್ಗರಣೆ ಹಾಕಿ ಅದು ಕೂಡ ಮಾಡ್ಕೊಂಬರ್ತಾಯಿದೆ. ಒಂದು ಕಡೆ ಸಾಂಬಾರು ರೆಡಿ ಆಗಿದೆ. ಸೊ ಫೈನಲಿ ಊಟ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮೊಟ್ಟೆ ಕೋಳಿ ಸಾರು. ಅಲ್ಲಿ ಮೊಟ್ಟೆ ಕೂಡ ಒಡೆದೋಗಿತ್ತು ಅಂತೇಳಿ ಅದನ್ನು ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ವಿ. ಸೊ ಫೈನಲಿ ಊಟ ರೆಡಿ ಆಯಿತು, ಊಟ ಮಾಡ್ಕೊಂಬರ್ತೀವಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ನೋಡ್ತಾ ಇರಿ.